ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. 8ನೇ ದಿನದ ವೆಯ್ಟ್ ಲಾಸ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ಮುಂಚೆ ಹೇಳ್ದಂಗೆ ವಾರಕ್ಕೊಂದ್ಸಲ ನನ್ನ ವೆಯ್ಟ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದೆ. ಅದೇ ಥರ ನಾನು ಇವತ್ತು ನಾನು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಇವತ್ತು ರಿವೀಲ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ನಿಮಗೂ ಗೊತ್ತಾಗುತ್ತೆ. ತುಂಬ ಖುಷಿ ಆಗ್ತಾಯಿದೆ. ನನ್ನ ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ ಇಷ್ಟು ಕಡಿಮೆ ಆಗ್ತೀನಿ ಅಂತ. ನಾನು ಅಂದ್ಕೊಂಡಿದ್ದಕ್ಕಿಂತ ಡಬಲ್ ನಾನು ವೆಯ್ಟ್ ಲಾಸ್ ಆಗಿದ್ದೀನಿ. ತುಂಬ ಖುಷಿ ಇದೆ. ನಾನು ತಿಂಗಳಿಗಾಗೋದು ನಾನು ಒಂದು ವಾರದಲ್ಲೇ ವೆಯ್ಟ್ ಲಾಸ್ ಆಗಿದ್ದೀನಿ. ಅದರಲ್ಲೂ ಕಾಫಿ ಟೀ ಕುಡ್ಕೊಂಡು ಮತ್ತು ಅನ್ನ ಸಹ ಊಟ ಮಾಡಿಕೊಂಡು ಎಕ್ಸಸೈಸ್ ಇಲ್ದಲೆ ವಾಕ್ ಇಲ್ದಲೆ ನಾನು ಇಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ. ಇಷ್ಟು ಈಸಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಈ ವಿಡಿಯೋ ನೋಡಿದ ಮೇಲೆ ಯಾರಿಗಾದ್ರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಜೊತೆ ಜಾಯ್ನ್ ಆಗಿ ನೀವು ಸಹ ನನ್ನ ಜೊತೆ ವೆಯ್ಟ್ ಲಾಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಾದರೆ ಬೆಳಿಗ್ಗೆ 5 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ನಿ. ನೈಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಪೂಜೆ ಮನೆಗೆ. ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಹಂಗಾಗಿ ನಾನು ಏನು ಕೆಲಸ ಮಾಡಿಲ್ಲ, ಪಾತ್ರೆ ಸಹ ತೊಳೆದಿರಲಿಲ್ಲ. ಬಂದಳು ಸುಸ್ತಾಗ್ಬಿಟ್ಟು ಅದೇ ಮಲ್ಕೊಂಡೆ. ಬೆಳಗ್ಗೆ ನೈಟೆಲ್ಲ ನನಗೆ ಅದೇ ಧ್ಯಾನ, ಅಯ್ಯೋ ಬೆಳಗ್ಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತೇಳ್ಬಿಟ್ಟು. ಈಗ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ಮತ್ತು ಹಾಗೆ ಸೊಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ತರಕಾರಿ ಸೊಪ್ಪೆಲ್ಲ ತೊಗೊಂಡು ಕೂತ್ಕೊಂಡಿದ್ದೀನಿ. ಪಲಾವ್ಗೆ ಹಾಗೆ ಸಾಂಬಾರಿಗೆಲ್ಲನ. ಇದು ನಮ್ಮ ಪಾಟಲ್ಲಿ ಬೆಳೆದಿರೋಂಥ ಸೊಪ್ಪು, ಮೊನ್ನೆ ಕಿತ್ಬಿಟ್ಟು ಕವರಲ್ಲಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ನೋಡಿ, ಪಾಲಕ್ಕು ಚಿಲ್ಕರ್ವೆ ಬೆಳೆದಿದ್ದು. ಇದು ಮೆಂತ್ಯ ಸೊಪ್ಪು ಮಾತ್ರ ಚಿಕ್ಕದು 2 ಕಟ್ಟು 5-5 ರೂಪಾಯಿದು 2 ಕಟ್ಟು ತಂದಿದ್ದೆ ಸ್ಟಾರ್ ಬಜಾರಲ್ಲಿ. ಒಂದು ಕಟ್ಟು ಪಲಾವ್ಗೆ ಹಾಕ್ತೆ, ಒಂದು ಕಟ್ಟು ಸಾಂಬಾರಿಗೆ ಹಾಕ್ತೆ. ಈಗ ನಾನು ಈ ಟಬ್ಬಲ್ಲಿ ತೊಳೆದ್ಬಿಟ್ಟು ಈ ನೀರನ್ನ ನಾನು ಹಂಗೆ ಇಟ್ಕೊತೀನಿ. ಸೊಪ್ಪಿನ ಬೀಜ ಹಾಕಿದ್ನಲ್ವ, ಅದಕ್ಕೆ ಹಾಕೋದಕ್ಕೆ ಅಂತೇಳ್ಬಿಟ್ಟು ತರಕಾರಿ ತೊಳೆದಿರೋ ಸಹ ಒಂದು ಟಬ್ಬಲ್ಲಿ ಇಟ್ಕೊಂಡಿದ್ದೀನಿ. ಈಗ ಪಲಾವ್ಗಾದರೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಗರಂ ಮಸಾಲೆ, ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಮೆಂತ್ಯ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ತರಕಾರಿನ ಹಾಕಿದ್ನಿ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಹಸಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಈಗ ಮಸಾಲೆ ರುಬ್ಕೋಕಂತ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಒಂದು 4-5, ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ಸಹ ನಾನು ಹಾಕ್ಕೊಂಡಿದ್ದೀನಿ. ಈ ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಟೊಮೊಟೊ ಮತ್ತು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಏನಿದೆಯೋ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಪಲಾವ್ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಬಿಸಿ ನೀರು ಕುಡಿಯೋದಕ್ಕೆ ಅಂತೇಳ್ಬಿಟ್ಟು ಅರ್ಧ ಲೀಟ್ರ್ ಬಿಸಿನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನಾನು ಕರ್ಬೇವಿನ ಸೊಪ್ಪು ಸಹ ತೊಗೊಂಡಿದ್ದೆ. ಇವತ್ತು ಬಿಸಿನೀರು ಕುಡಿಯೋದೇನು ತೋರಿಸಿಲ್ಲ. ನೋಡಿ, ಪಲಾವು ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆದಮೇಲೆ ನೀರು ಹಾಕ್ಬಿಟ್ಟು ಈಗ ಒಂದು ಅರ್ಧ kg ಅಕ್ಕಿನ ತೊಳೆದಾಕಿ ಇದನ್ನು ಸಹ ಒಂದು 30% ಓಪನ್ ಪ್ಯಾನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕುಕ್ಕರ್ ಲಿಡ್ನ ಮುಚ್ಚಿ 2 ವಿಸಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾಗಿರುವ ವೆಜಿಟೇಬಲ್ ಪಲಾವು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡಿ, ಪಲಾವ್ ರೆಡಿಯಾಗಿದೆ. ತರಕಾರಿ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಮೊಸರು ಬಜ್ಜಿ, ಸೌತೆಕಾಯಿ, ಈರುಳ್ಳಿ ಮತ್ತು ಮನೆಯಲ್ಲೇ ಹೆಪ್ಪಾಕಿದಂಥ ಮೊಸರು ಇದು. ಪಲಾವು ರೆಡಿಯಾಗಿದೆ. ಮಹತ್ತು ನೈಟ್ ಊಟ ಮಾಡಿಲ್ಲ, ಅವನು ವೆಯ್ಟ್ ಮಾಡ್ತಾಯಿದ್ದ ಪಾಪ. ಮೊಸರು ಬಜ್ಜಿ.
ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ ಪಲಾವು, ಹಾಗೆ ಮೊಸರು ಬಜ್ಜಿನ. ನೋಡಿ, ನಮ್ಮ ಪಾಟಲ್ಲಿ ಬೆಳೆದಿರೋಂಥ ಸೊಪ್ಪು ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಮಿಕ್ಸಿಗೆ ಹಾಕಲ್ಲ ಸೊಪ್ಪು ಸಾಂಬಾರು, ಈ ಥರ ಮಸೀರ್ತೀವಿ. ಮತ್ತು ನಾನು ಸ್ವಲ್ಪ ತೆಳುವಾಗಿ ಮಾಡ್ತೀನಿ, ಮಹತ್ಗೆ ಗಟ್ಟಿ ಇದ್ದರೆ ತಿನ್ನಲ್ಲ ಅವನು, ಈ ಥರ ನೀರು ನೀರು ಥರ ಇರಬೇಕು. ನೋಡಿ ಪಾಪ ಮುಖ ಹೆಂಗೆ ಮಾಡ್ಕೊಂಡು ಕೂತಿದ್ದಾನೆ. ಇವನು ಹಾಲನ್ನು ಕುಡಿಯಲ್ಲ, ಬೆಳಿಗ್ಗೆ ಮನೆ ಹಾಲಿರುತ್ತೆ, ಕಾಯಿಸ್ಕೊಟ್ರು ಹಾಲು ಕುಡಿಯಲ್ಲ. ಹೊಟ್ಟೆ ಹಶ್ವು ಹೊಟ್ಟೆ ಹಶ್ವು ಅಂತ ಬಡ್ಕೊಂತಿದ್ದ ಪಾಪ. ಅವನಿಗೆ ಈಗ ಮೊಸರು ಬಜ್ಜಿ ಪಲಾವು ಕೊಟ್ಟೆ. ಪ್ರತೀಕಾ ನೋಡಿ ಅವನಿಗೂ ಸ್ವಲ್ಪ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಸ್ವಲ್ಪ ರೈಸ್ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಬಿಟ್ಟು ಮೊಸರು ಹಾಕ್ಕೊಂಡು ತಿನ್ನಿಸ್ದೆ. ಅದಾದಮೇಲೆ ಅವರು ಸ್ಕೂಲ್ಗೆ ಹೋದ್ಮೇಲೆ ಈಗ ಸೊಪ್ಪು ತೊಳೆದಿದ್ದ ನೀರು ಹಂಗೆ ಇತ್ತು, ಗಿಡಕ್ಕೆ ಹಾಕೋಣ ಅಂತ ಬಂದೆ. ನೋಡಿ ಇವತ್ತು 5 ದಿನ ಇದು ಹಾಕ್ಬಿಟ್ಟು ಎಷ್ಟು ಚೆನ್ನಾಗೆಲ್ಲ ಮೊಳಕೆ ಬಂದೈತೆ. ಚಿಲ್ಕರಿವೆದು ಮಹತ್ತೆಲ್ಲ ಬ್ಲೂ ಕಲರ್ ಡಬ್ಬದಲ್ಲಿ ಹಾಕಿದ್ವಲ್ಲ, ಅದು ಒಂದೇ ಸಲ ಹಾಕ್ಬಿಟ್ಟ ಬೀಜವನ್ನು, ಸ್ವಲ್ಪ ಅದು ಜಾಸ್ತಿ ಬಂದೈತೆ. ನೋಡೋಣ, ದೊಡ್ಡದಾದ್ಮೇಲೆ ಒಂದೊಂದು ಕಿತ್ತಾಕ್ಬಿಡ್ತೀನಿ, ಯಾಕಂದರೆ ಜಾಸ್ತಿ ಇದ್ದರೆ ಬರಲ್ಲ ಸೊಪ್ಪು. ಹಂಗಾಗಿ ಧನ್ಯ ಒಂದು ಇನ್ನೂ ಸ್ವಲ್ಪ ಬರಬೇಕು. ಅದಾದಮೇಲೆ ಸುಮಾರು ಒಂದು 11 ಗಂಟೆ ಟೈಮಲ್ಲಿ ನಾನು ಪಲಾವೇನು ತೊಗೊಂಡಿಲ್ಲ, ಮಧ್ಯಾಹ್ನ ತೊಗೊಳ್ಳೋಣ ಅಂತೇಳ್ಬಿಟ್ಟು ಕ್ಯಾರೆಟು ಮತ್ತು ಸೌತೆಕಾಯಿ, ಸ್ವಲ್ಪ ಸೌತೆಕಾಯಿ ಇವತ್ತಿದ್ದಿದ್ದು ಖಾಲಿಯಾಗಿತ್ತು, ಹಾಗಾಗಿ ಒಂದು ಕ್ಯಾರೆಟು ಮತ್ತು ಒಂದು 2 ಸ್ಲೈಸು ಸೌತೆಕಾಯಿನ ತೊಗೊಂಡಿದ್ದೀನಿ. ಪ್ರತೀಕಗೂ ಸೌತೆಕಾಯಿ ಕೊಟ್ಟು ಕೂರಿಸಿದ್ನ. ಅವನಿಗೆ ಸೌತೆಕಾಯಿ ಅಂದರೆ ಪಂಚಪ್ರಾಣ, ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತು ಕ್ಯಾರೆಟ್ ಒಂದು ಪೀಸ್ ಇಸ್ಕೊಂಡ, ಅವ್ನಿಗಿನ್ನೂ ಅಲ್ಲಿ ಬಂದಿಲ್ಲ, ಅವ್ನಿಗೆ ಈಗ ಅಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಹಂಗಾಗಿ ಅವನಿಗೆ ಸ್ವಲ್ಪ ಗಟ್ಟಿ ಇರೋದನ್ನ ಕೊಡ್ತೀನಿ. ಕ್ಯಾರೆಟು ಆ ಥರ ಕೊಟ್ಟರೆ ಅವನಿಗೆ ತೀಟೆ ಆಗ್ತಾ ಇರುತ್ತಲ್ಲೋ, ಅದನ್ನ ಇಟ್ಕೊಂಡು ಚೆನ್ನಾಗಿ ಜಿಗಿತಾನೆ. ಹಾಗಾಗಿ ಕ್ಯಾರೆಟ್ ಪೀಸ್ ಕೊಡ್ತೀನಿ, ಸ್ವಲ್ಪ ಉದ್ದವಾಗಿ ಕಟ್ ಮಾಡಿ. ಇದಾದಮೇಲೆ ಈಗ ಸ್ಕೂಲ್ ಹತ್ರ, ಸಾರಿ ಆಸ್ಪತ್ರೆ ಹತ್ರ ಹೋಗಬೇಕು, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ. ಪೂಜೆ ಬರ್ತೀನಿ ಅಂತ ಹೇಳಿದ್ಲು ನನ್ನ ಫ್ರೆಂಡು. ಇಲ್ಲೇನೋ ಕೆಲಸ ಇತ್ತು, ಹಂಗಾಗಿ ಬಂದಿದ್ವಿ, ಅವಳು ನೋಡಿರಲಿಲ್ಲ. ಇದು ನೋಡಿ ನಮ್ಮ ಏರಿಯಾದ ಗೌರ್ಮೆಂಟ್ ಹಾಸ್ಪಿಟಲು. ಇದು ಯಾರಿಗೂ ಗೊತ್ತೇ ಆಗಲ್ಲ, ಯಾಕಂದರೆ ಸುತ್ತು ಮನೆ ಇದ್ದಾವೆ. ಇದು ಮನೆ ಮೇಲ್ಗಡೆ ಮನೆ ಇರೋದು, ಕೆಳಗಡೆ ಹಾಸ್ಪಿಟಲು. ಹೊಸಬ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಇವಳೇ ನನ್ನ ಫ್ರೆಂಡು, ಇವಳಿಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು, ಹಂಗಾಗಿ ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದಾಳೆ. ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ವಿಚಾರಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಪೂಜಾ ಏನು ಬರಲಿಲ್ಲ, ಮಕ್ಕಳಿಗೆ ಲಂಚು ಕೊಟ್ಟು ಬರಬೇಕಾಯ್ತು. ಅವಳು ಡೈಲಿ ಬೆಳಗ್ಗೆ ಕಳಿಸಲ್ಲ, ಮಧ್ಯಾಹ್ನ ಕೊಟ್ಟು ಬರ್ತಾಳೆ. ಹಂಗಾಗಿ ಟೈಮ್ ಆಗಿತ್ತು, ಹೋಗ್ತೀನಿ ಸಂಜೆ ಬರ್ತೀನಿ ಅಂತೇಳ್ಬಿಟ್ಟು ನನ್ನ ಮನೆ ಹತ್ರ ಡ್ರಾಪ್ ಮಾಡಿ ಅವಳು ಮನೆಗೆ ಹೋದ್ಲು. ಅದಾದಮೇಲೆ ನಾನು ಹಾಸ್ಪಿಟಲಿಂದ ಬಂದಮೇಲೆ ಒಂದು ಲೋಟ ಮಜ್ಜಿಗೆ ಕುಡಿದೆ. ಬೆಳಗ್ಗೆದೇ ಮೊಸರು ಬಜ್ಜಿಗೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಕೊಂಡ್ಬಿಟ್ಟು ಸೌತೆಕಾಯಿ ಈರುಳ್ಳಿ ಎಲ್ಲ ಇತ್ತಲ್ವ ಅದನ್ನೇ ತೊಗೊಂಡೆ. ಒಂದು ಗ್ಲಾಸ್ ತೊಗೊಂಡ್ಬಿಟ್ಟು, ನಮ್ಮದು ಮಧ್ಯಾಹ್ನ ಬಂದು ಊಟ ಲೇಟ್ ಆಗಿಬಿಡುತ್ತೆ, 3 ಗಂಟೆ, ತುಂಬ ಹೊಟ್ಟೆ ಹಶ್ವಾಗುತ್ತೆ ನನಗಂತೂ. ಈಗ ಊಟಕ್ಕೆ ಬಂದುಬಿಟ್ಟು ಎಳ್ಳಿಕಾಯಿ, ಉಪ್ಪಿನಕಾಯಿ, ಮುದ್ದೆ, ಪಲಾವು. ಬೆಳಗ್ಗೆ ತಿಂದಿರಲಿಲ್ಲಲ್ಲ, ಹಂಗಾಗಿ ನಾನು ಪಲಾವು, ಮೊಸರು ಬಜ್ಜಿ, ಸೊಪ್ಪು ಸಾಂಬಾರು. ಸೊಪ್ಪು ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಈಗಲೂ ಬಾಯಲ್ಲಿ ನೀರು ಬರ್ತಾಯಿದೆಯಾ ಸಾಂಬಾರು ನೋಡ್ತಿದ್ರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ನಾನು ಊಟಕ್ಕೆ ಅಂತ ಕೂತ್ಕೊಂಡ್ರೆ ಮಹತ್ತು ಪಕ್ಕದಲ್ಲೇ ಇದ್ದಾನೆ. ಅವನಿಗೆ ಈ ಥರ ತಟ್ಟೆ ಫುಲ್ ಇರಬೇಕು, ವೆರೈಟಿ ವೆರೈಟಿ ಒಂದೇ ಸಲ ಇಟ್ಟು ತಟ್ಟೆ ಕೊಡಬೇಕು ಅವನಿಗೆ. ನಾನು ವೀಡಿಯೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಟ್ಕೊಂಡ್ರೆ, ಮಮ್ಮಿ ನನಗೆ ಆ ತಟ್ಟೆ ಕೊಡು ಅಂತೇಳಿ ಪಕ್ಕದಲ್ಲೇ ಕೂತಿದ್ದಾನೆ. ಅಂದರೆ ಸಾಮಾನ್ಯವಾಗಿ ನಾವು ಮುದ್ದೆ ಸಾಂಬಾರು ಊಟ ಮಾಡಿದ್ಮೇಲೆ ಅನ್ನ ಮೊಸರು ತಗೊತೀವಿ, ಅವನು ಆ ಥರ ಅಲ್ಲ, ಎಲ್ಲ ಒಂದೇ ಸಲ ಇವ್ನಿಗೆ ಈ ಥರ ಇಟ್ಟು ಕೊಡಬೇಕು. ನೀನು ನನಗೆ ಈ ತಟ್ಟೆ ಕೊಟ್ಟು ಬೇರೆ ತಗೊಂಡು ಊಟ ಮಾಡು ಅಂತಿದ್ದ. ಅದಕ್ಕೆ ಅವನಿಗೆ ತಿನ್ನಿಸ್ತಾ ನಾನು ತಿಂತ ಆಮೇಲೆ ಇನ್ನೊಂದು ಸ್ವಲ್ಪ ಊಟ ಮಾಡಿದೆ ನಾನು, ಯಾಕಂದರೆ ಅವನಿಗೆ ತಿನ್ನಿಸಿದ್ನಲ್ಲ ಹಂಗಾಗಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಬಟ್ಟೆ ಬೆಡ್ಶೀಟುಗಳು ಒಣಗಾಕಿದ್ದೆ, ಬೆಳಿಗ್ಗೆ ಮಿಷನ್ಗೆ ಹಾಕಿದ್ದೆ. ಈ ಥರ ಬೆಡ್ಶೀಟುಗಳು ಮಾತ್ರ ನಾನು ವಾಷಿಂಗ್ ಮಿಷನ್ಗೆ ಹಾಕ್ತೀನಿ ಅಷ್ಟೇ. ಇನ್ನು ಬಟ್ಟೆ ಎಲ್ಲ ನಾನು ಆದಷ್ಟು ಕೈಯಲ್ಲೇ ಒಗೆದಾಕ್ತೀನಿ. ಸಂಜೆ ಆಗಿತ್ತು, ಹಾಗಾಗಿ ಬಟ್ಟೆ ಎಲ್ಲ ಮಡ್ಚಿಡೋಣ ಬೆಡ್ಶೀಟುಗಳು ತಗೊಂಡು ಅಂತೇಳ್ಬಿಟ್ಟು ಬಂದೆ. ಮತ್ತು ನೈಟು ನಾನೇನು ಊಟ ಮಾಡಿಲ್ಲ ಇವತ್ತು, ಯಾಕಂದರೆ ಮಧ್ಯಾಹ್ನನೇ ಮುದ್ದೆ ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ದೆ. ನೈಟು ಚುರುಮುರಿ ಮಾಡಿದ್ವಿ, ಚುರುಮುರಿ ಮತ್ತು ಒಂದು ಅರ್ಧ ಗ್ಲಾಸ್ ಟೀ ತೊಗೊಂಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡೇ. ನನ್ನ ಡಯಟು ತುಂಬ ಈಸಿಯಾಗಿದೆ. ಹಾಗೆ ನಾನು ಹೇಳ್ದಂಗೆ ಇವತ್ತು ನನ್ನ ವೆಯ್ಟ್ ಸಹ ರಿವೀಲ್ ಮಾಡ್ತಾಯಿದ್ದೀನಿ. ನಾನಂತೂ ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ನನ್ನ ವೆಯ್ಟ್ ಲಾಸ್ ಆಗಿದೆ. ನೀವು ನೋಡಿ ನಾನು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ. ತುಂಬ ಖುಷಿ ಆಗ್ತಾಯಿದೆ ನನಗಂತೂ ಈ ಜರ್ನಿ. ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಜೊತೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ವೆಯ್ಟ್ ಸಹ ನಾನು ರಿವೀಲ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Take care, bye. ನೋಡಿ, ಫಸ್ಟ್ ವೆಯ್ಟ್ ಬಂದುಬಿಟ್ಟು ನಾನು 71.5 ಇದ್ದೆ, 71.555 ಗ್ರಾಮ್ ಇದ್ದೆ. ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು ಒಂದು ವಾರದ್ದು ನೋಡಿ 70 kg ಆಗಿದ್ದೀನಿ. ತುಂಬ ಖುಷಿಯಾಗುತ್ತೆ. ನಾನು ಅಂದ್ಕೊಂಡಿದ್ದು ಅರ್ಧ kg, ಆದರೆ ನನ್ನ ವೆಯ್ಟ್ ರಿಲೀಸ್ ಆಗಿರೋದು 1.5 kg. ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. Thank you for watching.